ಅರ್ಜುಣಗಿ ಖೇಡಿಯಿಂದ 27 ವರ್ಷದ ಮಹಿಳೆ ಮೂರು ಮಕ್ಕಳೊಂದಿಗೆ ಕಾಣೆ. ಹೌದು ವೀಕ್ಷಕರೇ, ದಿನಾಂಕ 9-5-2024ರಂದು ಫಿರ್ಯಾದಿಯಾದ ಸಿದ್ದಪ್ಪ ತಂದೆ ಭೀಮ್ಶಾ ಪುರದಾಳ್, ವಯಸ್ಸು 66 ವರ್ಷ, ಜಾತಿ ಹಿಂದೂ ಕುರುಬರ್, ಉದ್ಯೋಗ ಒಕ್ಕಲತನ, ಸಾಕಿನ್ ಅರ್ಜುಣಗಿ KD, ತಾಲೂಕ್ ಇಂಡಿ, ಜಿಲ್ಲೆ ವಿಜಯಪುರ. ಇವರು ಸಮಕ್ಷಮ ಪೊಲೀಸ್ ಠಾಣೆಗೆ ಹಾಜರಾಗಿ ತಮ್ಮ ಫಿರ್ಯಾದಿ ಕೊಟ್ಟಿದ್ದು, ಇದರಲ್ಲಿಯ ಫಿರ್ಯಾದಿಯ ಸೊಸೆಯಾದ ರೇಣುಕಾ ಗಂಡ ನಾಗಪ್ಪ ಪುರದಾಳ್, ವಯಸ್ಸು 27 ವರ್ಷ, ಜಾತಿ ಹಿಂದೂ ಕುರುಬರ್, ಉದ್ಯೋಗ ಮನೆಗೆಲಸ ಹಾಗೂ ಅವಳ ಒಂದನೆಯ ಮಗು ಗಂಗವ್ವ, ವಯಸ್ಸು 9 ವರ್ಷ, ಎರಡನೆಯ ಮಗು ಗೌರವ್ವ, ವಯಸ್ಸು 7 ವರ್ಷ, ಮೂರನೆಯ ಮಗು ಬಂಗಾರವ್ವ, ವಯಸ್ಸು 2.5 ವರ್ಷ. ಇವರು ದಿನಾಂಕ 28-4-2024ರಂದು ನಸುಕಿನ ಜಾವ 3 ಗಂಟೆಯ ಸುಮಾರಿಗೆ ನಮ್ಮ ಜಮೀನದಲ್ಲಿರುವ ಪತ್ರಾಸ್ ಶೆಡ್ಡಿನಲ್ಲಿಂದ ನಮಗೆ ಹೇಳದೆ ಕೇಳದೆ ಮನೆ ಬಿಟ್ಟು ಹೋಗಿ ಮರಳಿ ಮನೆಗೆ ಬಾರದೆ ಕಾಣೆಯಾಗಿರುತ್ತಾಳೆ ಅಂತ ವರದಿದಾರನ ವರದಿಯಲ್ಲಿ ನಮೂದು ಇದೆ. ಈ ಪ್ರಕಾರ ಇದ್ದ ಫಿರ್ಯಾದಿಯು ವಿಜಯಪುರ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ PS ಗುನ್ನಾ ನಂಬರ್ 119/2024, ಕಲಂ ಮಹಿಳೆ ಮತ್ತು ಮಕ್ಕಳು ಕಾಣೆಯಾಗಿದ್ದಕ್ಕೆ ದಾಖಲು ಇರುತ್ತದೆ. ಕಾಣೆಯಾದವರ ಚೆಹರಾಪಟ್ಟಿ ವಿವರ. ಕಾಣೆಯಾದವಳ ಪೂರ್ಣ ಹೆಸರು ರೇಣುಕಾ, ಗಂಡ ನಾಗಪ್ಪ ಪುರದಾಳ್, ವಯಸ್ಸು 27 ವರ್ಷ, ಎತ್ತರ 5.1 ಇಂಚು, ಮೈಬಣ್ಣ ಸಾದಾ ಕಪ್ಪು ಬಣ್ಣ, ಗುಂಡು ಮುಖ, ಮಾತನಾಡುವ ಭಾಷೆ ಕನ್ನಡ, ಮೈಮೇಲೆ ಧರಿಸಿದ ಬಟ್ಟೆಗಳು ಹಳದಿ ಬಣ್ಣದ ಪತ್ತಲು ಮತ್ತು ಕೆಂಪು ಬಣ್ಣದ ಜಂಪರ್ ಧರಿಸಿರುತ್ತಾಳೆ. ಅವಳೊಂದಿಗೆ ಮೂರು ಮಕ್ಕಳಾದ ಗಂಗವ್ವ ವಯಸ್ಸು 9 ವರ್ಷ, ಗೌರವ್ವ ವಯಸ್ಸು 7 ವರ್ಷ, ಬಂಗಾರವ್ವ ವಯಸ್ಸು 2.5 ವರ್ಷ. ಈ ಪ್ರಕಾರ ಇದ್ದು ಮೂರು ಮಕ್ಕಳು ಸಾದಾ ಕಪ್ಪು ಬಣ್ಣ ಇದ್ದು, ಗಂಗವ್ವ ಮತ್ತು ಗೌರವ್ವ ಕನ್ನಡ ಮಾತನಾಡುತ್ತಿದ್ದು, ಬಂಗಾರವ್ವ ಇನ್ನೂ ಪಕ್ಕ ಮಾತನಾಡಲು ಬರುವುದಿಲ್ಲ. ಗಂಗವ್ವ ಇವಳು 2.5 ಅಡಿ ಎತ್ತರವಿದ್ದು ಮತ್ತು ಗೌರವ್ವ ಇವಳು 1.5 ಅಡಿ ಎತ್ತರ ಇರುತ್ತಾಳೆ. ಮೈಮೇಲೆ ಬಟ್ಟೆಗಳು ಇರುತ್ತವೆ. ಈ ಮೇಲಿನ ಚೆಹರೆ ಪಟ್ಟಿಯುಳ್ಳ ಕಾಣವಾದ ಮಹಿಳೆ ಹಾಗೂ ಮಕ್ಕಳ ಬಗ್ಗೆ ಸುಳಿವು ಸಿಕ್ಕಲ್ಲಿ ಈ ಕೆಳಗಿನ ವಿಳಾಸಕ್ಕೆ ತಿಳಿಸಲು ವಿನಂತಿಯದೆ. MS Gornal CHS 1543, Indi Gramin PS ಹಾಗೂ ಮಾನ್ಯ ಪೊಲೀಸ್ ಅಧೀಕ್ಷಕರು ಕಾರ್ಯಾಲಯ, phone number 08352250022. Vijayapura control room phone number 08352250844. Vijayapura ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆ 0859225100 ಅಥವಾ 9480804273. ಇಲ್ಲಿಗೆ ಕಾಣೆಯಾದವರ ಬಗ್ಗೆ ಸುಳಿವು ಸಿಕ್ಕಲ್ಲಿ ತಾವು ದಯವಿಟ್ಟು ಈ ನಂಬರ್ಗಳಿಗೆ ಕರೆ ಮಾಡಿ ಮಾಹಿತಿಯನ್ನು ತಿಳಿಸಲು ಪೊಲೀಸ್ ಠಾಣೆಯಿಂದ ಪ್ರಕಟಣೆ ಹೊರಡಿಸಲಾಗಿದೆ.